Belagavi ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಬಾಡ ಗ್ರಾಮದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಮೂರ್ತಿ ಪ್ರತಿಷ್ಠಾಪನೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದರು. ಗಣ್ಯ ವ್ಯಕ್ತಿಗಳಿಂದ ಬುದ್ಧ, ಬಸವ, ಅಂಬೇಡ್ಕರ್ ಭಾವಚಿತ್ರಕ್ಕೆ ಜ್ಯೋತಿ ಬೆಳಗಿಸಲಾಯಿತು. ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ರಮೇಶ್ ಕತ್ತಿಯವರಿಗೆ ಸದಾಶಿವ ಜಾಡರ್ ರವರಿಂದ ಮಾಲಾರ್ಪಣೆ ಹಾಗೂ ನರೇಶ್ ವಡ್ಡಗೋಲ್ ಇವರಿಂದ ಇಬಿ ಪಾಟೀಲ್ ಅವರಿಗೆ ಮಾಲಾರ್ಪಣೆ ಮಾಡಲಾಯಿತು. ನಂತರ ರಮೇಶ್ ಕತ್ತಿ ಹಾಗೂ ಎಬಿ ಪಾಟೀಲ್ ಅವರ ಹಸ್ತದಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿ ಪ್ರತಿಷ್ಠಾಪನೆಗೆ ಭೂಮಿ ಪೂಜೆ ಮಾಡುವ ಮೂಲಕ ಚಾಲನೆ ನೀಡಿದರು. ಬಾಡ ಗ್ರಾಮದ ಭೀಮನಗರ ವೃತ್ತದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಲು ಬಾಡ ಗ್ರಾಮದ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿಗಳು ಹಾಗೂ ಪಂಚಾಯಿತಿಯ ಅಧ್ಯಕ್ಷರು ಮತ್ತು ಚಿಕ್ಕೋಡಿ ಕ್ಷೇತ್ರದ ಮಾಜಿ ಸಂಸದರಾದ ರಮೇಶ್ ಕತ್ತಿಯವರು ಸಹಾಯವನ್ನು ಮಾಡಿರುತ್ತಾರೆ. ಈ ಒಂದು ಶುಭ ಸಮಾರಂಭದಲ್ಲಿ ವಿಕ್ರಮ್ ಕರ್ನಿಂಗ್, ಅಶೋಕ್ ಹಿರೇಕೋಡಿ, ಬಸವರಾಜ್ ತಳವಾರ್, ಸುಖದೇವ್ ಪಾನಬುಡಿ, ರಾಜು ಇಂಗ್ಲಜಿ, ರವೀಂದ್ರ ಜಾಡರ್, ಸಂತೋಷ್ ಚಂಗಳೆ, ದಿಲೀಪ್ ಜಾಡರ ಮತ್ತು ಯುವರಾಜ್ ತಳ್ಳಪ್ಪ ಗೋಲ್, ಲವು ಕಾವಳಿಕಟ್ಟಿ, ಸಿಕಂದರ್ ಸನದಿ, ಕಾಶಿನಾಥ್ ದೇವಕತ್ತಿ ಮುಂತಾದ ಹಿರಿಯ ನಾಯಕರು ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು. ವರದಿ ಗಣಪತಿ ಜಾಡರ್.
ವಕೀಲ್ರ, ಕರ್ನಿಂಗ್ ವಕೀಲ್ರ ಬಾ. ದಿಕ್ಕಿ ಕಡ್ರಿ ಆ ಚೌಕ್ ಅಂದ್ಕೊ ಒಟ್ಟು.
ಬಾಡ ಗ್ರಾಮದಲ್ಲಿ ಎಂದೆಂದೂ ಅಮರವಾಗಿರುವಂಥ ಜ್ಯೋತಿ ಶ್ರೀ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ಪ್ರತಿಷ್ಠಾಪನೆಗೆ ಆಗಮಿಸಿದಂತಹ ಊರಿನ ಪ್ರಮುಖರೇ, ಪಂಚಾಯತಿ ಅಧ್ಯಕ್ಷರೇ ಹಾಗೂ ಸದಸ್ಯರೇ ಮತ್ತು ಧ್ರುವತಾರೆ ಅಂತ ಬಂದಂತಹ ನಮ್ಮ ಎಲ್ಲ ನಾಯಕರೇ, ಇವತ್ತು ನಾವು ನಮ್ಮ ಸಂಘದ ವತಿಯಿಂದ ಒಂದು ಸಣ್ಣ ಮಾಲಾರ್ಪಣೆ ಇಟ್ಕೊಂಡಿದ್ದೇವೆ. ಶ್ರೀ ರಮೇಶಣ್ಣ ಕತ್ತಿಯವರಿಗೆ ಸದಾಶಿವ ಜಾಡರವರು ಮಾಲಾರ್ಪಣೆಯನ್ನು ಮಾಡಿ ಅವರಿಗೆ ಸತ್ಕರಿಸ್ಕೊಂಡು ಕೇಳ್ತಾರೆ.
ಶ್ರೀ ಎ ಬಿ ಪಾಟೀಲ್ ಸಾಹೇಬರಿಗೆ ನರೇಶ್ ವಡ್ಗೋಳವರಿಂದ ಮಾಲಾರ್ಪಣೆ. ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ಶ್ರೀ ರಾಜು ಹಿಂಗ್ಲಜಿ ಅವರಿಗೆ ಲವು ಕವಳಿಕಟ್ಟೆ ಅವರಿಂದ ಮಾಲಾರ್ಪಣೆ. ಶ್ರೀ ಅಶೋಕಣ್ಣ ಹಿರೇಕೊಡೆ ಅವರಿಗೆ ಯಶವಂತನ ಸೂರ್ಯವಂಶಿ ಅವರಿಂದ ಮಾಲಾರ್ಪಣೆ. ಶ್ರೀ ವಿಕ್ರಮಣ್ಣ ಕರ್ನಿಂಗ್ ಅವರಿಗೆ ದಿಲೀಪ್ ಜಾಡರ್ ಅವರಿಂದ.
ಬಾಯ್ಲಿ.
ಶ್ರೀ ಬಸವರಾಜ್ ತಳವಾರ್ ಅವರಿಗೆ ರವೀಂದ್ರ ಜಾಡರ್ ಅವರಿಂದ ಮಾಲಾರ್ಪಣೆ.
ಬಸ್ಸು ಇಲ್ಲಿ ಕಡೆ ಬರೋ.
ಶ್ರೀ ಸುಖದೇವ್ ಪಾನ್ಬುಡಿ ಸರ್ ಅವರಿಗೆ ಸಂತೋಷ್ ಚಂಗಳಿ ಅವರಿಂದ ಮಾಲಾರ್ಪಣೆ.
ಬರ್ರಿ ಗುರುಗಳ.
ನಮ್ಮ ಬಾಡ್ ಗ್ರಾಮ ಪಂಚಾಯತಿ PDO ಆದಂಥ ಶ್ರೀ ನಾಗರಾಜ್ ಸರ್ ಅವರಿಗೆ ಯುವರಾಜ್ ತಳೆಪೋಳಿ ಅವರಿಂದ.
ಈಗ.
ಶ್ರೀ ಮಹೇಶ್ ಹಿರೇಕೊಡೆ ಅವರಿಗೆ ಕುಮಾರ್ ಅರ್ಬಳೆ ಅವರಿಂದ. ಶ್ರೀ RB Patil ವಕೀಲ ಅವರಿಗೆ ಸಂತೋಷ್ ಜಗಳ ಅವರಿಂದ ಮಾಲಾರ್ಪಣೆ. ಶ್ರೀ ಗಂಗಾರಾಮ್ ಬೂಸ್ಗಳವರಿಗೆ ಪ್ರಶಾಂತ್ ನಾಗಾಯ್ಗಳವರಿಂದ ಮಾಲಾರ್ಪಣೆ.
ಮತ್ತೆ ಈ ಮಾಲ್ಯಾಗ ಅದು ಪುತಳನ ಆಗ್ತತ್ಲ.
ಕಿರಣ ಕೆಳಗೆ ಬರ್ಲತ್ತ.
ನರೇಶ್ ದೋಸ್ತ್ घालून घ्यायचा.
ಶ್ರೀ ಗಂಗಾರಾಮ್ ಬೂಸ್ಗಳವರಿಗೆ ಶಿವಾನಂದ್ ಜಾಡರ್ ಅವರಿಂದ, ಬಸವರಾಜ್ ಬೂಸ್ಗಳವರಿಗೆ ಶಿವಾನಂದ್ ಜಾಡರ್ ಅವರಿಂದ. ಎಲ್ಲರಿಗೆ ಮತ್ತೊಮ್ಮೆ ಆತ್ಮೀಯವಾದ ಸ್ವಾಗತವನ್ನು ಕೋರುತ್ತಾ, ಈ ಮೂರ್ತಿ ಇವತ್ತೆಲ್ಲ ಹೇಗೆ ಕೂಡಿದಾಗ ಮೂರ್ತಿ ಪ್ರತಿಷ್ಠಾಪನೆ ಆಗುವವರೆಗೆ ತಾವೆಲ್ಲರೂ ಈ ರೀತಿ ಇರಬೇಕೆಂದು ನಾನು ಎಲ್ಲರ ವತಿಯಿಂದ ಕೇಳಿಕೊಳ್ಳುತ್ತಾ ನಿಮ್ಮನ್ನ ನಿರ್ಗಮಿಸಿಕೊಳ್ತಾ ಇದ್ದೇನೆ. ಧನ್ಯವಾದಗಳು.
ಕಿರಣ ಕೆಳಗೆ ಬರ್ರಿ ಕಡೆ.
ಇರ್ಲಿ.